ಪ್ರಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ ನಾವು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನೀಡಿರುವಂತಹ ಕನ್ನಡದ ವಿಚಾರವಾಗಿ ನಾಲ್ಕನೆಯ ಪದ್ಯ ಪಗೆಯಂ ಬಾಲಕನೆಂಬರೇ ಪುಲಿಗೆರೆ ಸೋಮನಾಥ ಅವರು ರಚಿಸಿರುವಂತಹ ಒಂದು ಕಾವ್ಯ ಭಾಗವನ್ನು ಚರ್ಚಿಸೋಣ. ಮೊದಲಿಗೆ ಪುಲಿಗೆರೆ ಸೋಮನಾಥ ಅವರ ಕುರಿತಾದಂತಹ ಒಂದು ಸಾಹಿತ್ಯಿಕ ಮತ್ತು ವೈಯಕ್ತಿಕ ಕವಿಕಾವ್ಯ ಪರಿಚಯವನ್ನು ನೋಡೋಣ. ಪುಲಿಗೆರೆ ಸೋಮನಾಥ ಅವರು ಸುಮಾರು ಹದಿನಾಲ್ಕನೆಯ ಸಾರಿ ಹದಿನಾರನೆಯ ಶತಮಾನದಲ್ಲಿದ್ದಂತಹ ಒಬ್ಬ ವೀರಶೈವ ಕವಿಯಾಗಿದ್ದರು. ಸೋಮೇಶ್ವರ ಶತಕ ಎಂಬ ಗ್ರಂಥದ ಕರ್ತೃ ಆಗಿದ್ದಾರೆ. ಇವರ ಜನ್ಮಸ್ಥಳ ಧಾರವಾಡ ಜಿಲ್ಲೆಯ ಪುಲಿಗೆರೆ, ಈಗಿನ ಲಕ್ಷ್ಮೇಶ್ವರ ಇವರ ಜನ್ಮಸ್ಥಳ ಇರಬಹುದು ಅನ್ನುವಂಥದ್ದನ್ನು ವಿದ್ವಾಂಸರು ಊಹಿಸಿರ್ತಕ್ಕಂಥದ್ದು. ಇದೇ ಊರು ಅನ್ನುವಂಥದ್ದಕ್ಕೆ ಎಲ್ಲೂ ಕೂಡ ಬಹುಶಃ ನಿಖರವಾದಂಥ ಮಾಹಿತಿ ಸಿಕ್ಕಿಲ್ಲ ಅಂತಕ್ಕಂಥದ್ದು. ತನ್ನ ಕೃತಿಯಲ್ಲಿ ಪುಲಿಗೆರೆ ಸೋಮನಾಥ ಅವರು ತಮ್ಮ ಸ್ವಂತ ವಿಚಾರವಾಗಿ ಏನನ್ನು ಕೂಡ ಹೇಳ್ಕೊಂಡಿಲ್ಲ ಅನ್ನುವಂಥದ್ದು. ಸೋಮೇಶ್ವರ ಶತಕದಲ್ಲಿ ಹರಹರ ಶ್ರೀ ಚನ್ನ ಸೋಮೇಶ್ವರ ಅನ್ನುವಂಥದ್ದು ಅಂಕಿತವಾಗಿ ನಮಗೆ ಕಂಡುಬರುತ್ತೆ. ಮೊದಲ ಹಾಗೂ ಕೊನೆಯ ಪದ್ಯಗಳನ್ನು ಸ್ರಗ್ಧರ ವೃತ್ತದಲ್ಲಿ ರಚಿಸಿರುವಂಥದ್ದು ಕವಿಯ ಒಂದು ವೈಶಿಷ್ಟ್ಯ. ಮಿಕ್ಕಿರ್ತಕ್ಕಂಥದ್ದನ್ನು ಮತ್ತೇಬ ವಿಕ್ರೀಡಿತ ವೃತ್ತದಲ್ಲಿ ರಚಿಸಿದ್ದಾರೆ ಅನ್ನುವಂಥದ್ದು. ಪ್ರತಿಯೊಂದು ಪದ್ಯವೂ ಕೂಡ ಒಂದು ಮುಕ್ತಕ ಸ್ವಯಂಪೂರ್ಣ ಭಾವವುಳ್ಳ ಸ್ವತಂತ್ರ ಪದ್ಯಗಳಾಗಿವೆ. ಲವಲವಿಕೆಯ ಶೈಲಿ, ಉಪಮೆಗಳ ಸೊಗಸಿನಿಂದಾಗಿ ಈ ಸೋಮೇಶ್ವರ ಶತಕ ಕನ್ನಡಿಗರ ಮನಸ್ಸನ್ನು ಗೆದ್ದಿದೆ ಅಂತ ಹೇಳಿ ನಾವು ಹೇಳ್ಬೋದು. ಪುಲಿಗೆರೆ ಸೋಮನಾಥನ ಈ ಸೋಮೇಶ್ವರ ಶತಕವು ಕನ್ನಡದ ಅತ್ಯಂತ ಜನಪ್ರಿಯ ಶತಕ ಗ್ರಂಥವಾಗಿದ್ದು, ಇದರಲ್ಲಿ ಒಟ್ಟು ಸರಿಸುಮಾರು ನೂರ ಮೂರು ವೃತ್ತಗಳನ್ನು ನಾವು ಕಾಣಬಹುದು. ಕನ್ನಡಿಗರಲ್ಲಿ ಬಳಕೆಯಲ್ಲಿದ್ದಂತಹ ಹಲವು ಜಾಣ್ನುಡಿಗಳನ್ನು ಕೂಡ, ಜೊತೆಗೆ ಗಾದೆಯ ಮಾತುಗಳು ಕೂಡ ಈ ಒಂದು ವೃತ್ತಗಳಲ್ಲಿ ಹಾಸುಹೊಕ್ಕಾಗಿರೋದನ್ನು ನಾವು ನೋಡಬಹುದು. ನೀತಿಬೋಧೆ ಈ ಶತಕದ ಮೂಲ ಉದ್ದೇಶ ಹಾಗೂ ಸಂಸ್ಕೃತ ಸುಭಾಷಿತಗಳ ಒಂದು ನೆರಳು ಅಥವಾ ಛಾಯೆ ಈ ಒಂದು ಶತಕಗಳಲ್ಲಿ ಕಂಡುಬರುವುದಾದರೆ, ಸ್ವತಂತ್ರ ಲೋಕಾನುಭವ ಆಗಿರಬಹುದು, ಸೋಪೋಜ್ಞ ಕವಿತಾ ಶಕ್ತಿ, ಮಾರ್ಮಿಕತೆ ಮುಂತಾದ ಉನ್ನತ ಗುಣಗಳನ್ನು ಕೂಡ ನಾವು ಈ ಒಂದು ಕಾವ್ಯದಲ್ಲಿ ನೋಡಬಹುದಾಗಿರ್ತಕ್ಕಂಥದ್ದು. ಈ ಶತಕದ ಭಾಷೆ ಅತ್ಯಂತ ಸರಳವಾಗಿದ್ದು ಎಲ್ಲರಿಗೂ ಕೂಡ ಎಟುಕುವ ರೀತಿಯಲ್ಲಿ, ಹೃದಯವಾಗುವ ರೀತಿಯಲ್ಲಿ ಇರುವಂಥದ್ದು ಈ ಒಂದು ಸಾಲುಗಳ ಒಂದು ವೈಶಿಷ್ಟ್ಯತೆ ಅಂತ ಹೇಳಿ ನಾವು ಇಲ್ಲಿ ಹೇಳ್ಬೋದು. ಇದಿಷ್ಟು ಈ ಪುಲಿಗೆರೆ ಸೋಮನಾಥ್ ಅವರ ಕುರಿತಾಗಿರ್ತಕ್ಕಂತಹ ಸಾಹಿತ್ಯಿಕ ಮತ್ತು ವೈಯಕ್ತಿಕ ವಿಚಾರಗಳು ಅಂತ ಹೇಳ್ಬೋದು.
ಈ ಒಂದು ಪಗೆಯಂ ಬಾಲಕನೆಂಬರೆ ಅನ್ನುವಂತಹ ಕವಿತೆಗೆ, ಕಾವ್ಯಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಗಳನ್ನು ನೋಡೋದಾದರೆ ಮೂಲತಃ ಆಶಯವನ್ನು ನೋಡೋಣ. ನಡೆನುಡಿ ಆಚಾರ ವಿಚಾರಗಳಲ್ಲಿ ಮೌಲ್ಯಗಳನ್ನು ಮೇಳವಿಸಿಕೊಂಡಾಗಲೇ ಬದುಕಿಗೆ ಒಂದು ಅರ್ಥ ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ಒಂದು ಮಾರ್ಮಿಕತೆಯನ್ನು ನಾವು ಈ ಒಂದು ಪದ್ಯಗಳ ಸಾಲುಗಳಲ್ಲಿ ಕಾಣಬಹುದು. ಮೌಲ್ಯಗಳೆಲ್ಲ ನೀತಿಯ ಮೂಲ ಬೀಜವಾಗಿರ್ತಕ್ಕಂಥದ್ದು. ನೈತಿಕತೆ ಎಲ್ಲ ಧರ್ಮದ ತತ್ವ ಸಿದ್ಧಾಂತಗಳ ಹಾಗೆಯೇ ಎಲ್ಲ ದಾರ್ಶನಿಕರ, ಕವಿಗಳ ಉತ್ಕಟೇಚ್ಛೆಯಾಗಿರ್ತಕ್ಕಂಥದ್ದು. ಇವೆಲ್ಲದರಿಂದಲೂ ಕೂಡ ಮಾನವ ಮತಿಗೆ ನೀತಿ ಬೋಧೆ ಆಗುತ್ತದೆ. ಲೋಕದ ಡೊಂಕು ತಿದ್ದುವುದರೊಂದಿಗೆ ತಮ್ಮ ತಮ್ಮ ಡೊಂಕುಗಳನ್ನೂ ಕೂಡ ತಿದ್ದಿಕೊಳ್ಳುವಂತಹ ನೈತಿಕ ಅನುಸಂಧಾನವಿದ್ದವರು ಮಹಾತ್ಮರಾಗುತ್ತಾರೆ. ಅವರ ಮಾತು ಮತ್ತು ಕೃತಿಗಳು ಸಮಾಜದಲ್ಲಿ ಆದರ್ಶವಾಗಿ ನೆಲೆ ನಿಂತಾಗ ನೀತಿಯ ಸೂಕ್ತಿಯಾಗುತ್ತವೆ. ಪುಲಿಗೆರೆ ಸೋಮನಾಥ ಅವರ ಶತಕ, ಈ ಒಂದು ಸೋಮೇಶ್ವರ ಶತಕ ಕನ್ನಡ ನಾಡಿನಲ್ಲಿ ಕವಿವಾಣಿಯಾಗಿ, ಜನವಾಣಿಯಾಗಿ ಹಬ್ಬಿ ಹರಡಿ ನೀತಿಯ ಹಂದರದಲ್ಲಿ ಬದುಕಿನ ತನಿವಣ್ಣುಗಳನ್ನು ತುಂಬಿ ತಂದಿದೆ. ಈ ನೀತಿ ಅಮೃತದ ಸವಿಯುಂಡವರು ಸಂಸ್ಕೃತಿ ಮತ್ತು ಸಜ್ಜನಿಕೆಯ ವಾರಸುದಾರರಾಗಿ ಲೋಕಪ್ರಿಯವಾಗುವುದರಲ್ಲಿ ಸಂದೇಹವಿಲ್ಲ. ಅಂದರೆ ಈ ಒಂದು ನೀತಿ ಶತಕ ಇದೆಯಲ್ಲ, ಇದನ್ನು ಯಾರು ಸರಿಯಾದ ರೀತಿಯಲ್ಲಿ ಅರ್ಥವನ್ನು ಮಾಡ್ಕೊಳ್ತಾರೋ ಅವರು ತಮ್ಮ ಬದುಕನ್ನು ಅತ್ಯಂತ ಸುಸಂಸ್ಕೃತವಾಗಿ ನಡೆಸಬಲ್ಲಂತಹ ಶಕ್ತಿಯನ್ನು ಪಡ್ಕೊಳ್ತಾರೆ ಅನ್ನುವಂಥದ್ದು ಇದರ ತಾತ್ಪರ್ಯ. ಭಕ್ತಿ, ಜ್ಞಾನ, ವೈರಾಗ್ಯ, ನೀತಿಗಳನ್ನು ಪ್ರತಿಪಾದಿಸುವ ಈ ಒಂದು ಶತಕಗಳ ಪದ್ಯಗಳ ಸಾಲುಗಳು ಪುಲಿಗೆರೆ ಸೋಮನಾಥ ಅವರ ಹೆಸರನ್ನು ಇವತ್ತಿಗೂ ಕೂಡ ಜನಮಾನಸದಲ್ಲಿ ಸ್ಥಿರವಾಗಿಸುವ ರೀತಿಯಲ್ಲಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದೆ. ಅಂದರೆ ಸಕಾಲಕ್ಕೂ ಕೂಡ ಸರ್ವಕಾಲಕ್ಕೂ ಕೂಡ ಈ ಒಂದು ಶತಕ, ಸೋಮೇಶ್ವರ ಶತಕ ಅತ್ಯಂತ ಸುಪ್ರಸಿದ್ಧವಾದಂತಹ ಒಂದು ಸಾಹಿತ್ಯ ಲೋಕದ ಒಂದು ಅಮೂಲ್ಯ ರತ್ನ ಅಂತ ಹೇಳಿ ನಾವು ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತಕ್ಕಂಥದ್ದು. ಈ ಸೋಮೇಶ್ವರ ಶತಕದಲ್ಲಿ ಕೆಲವೊಂದನ್ನು ಆಯ್ಕೆ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ, ನೈತಿಕವಾದ ಮೌಲ್ಯಗಳನ್ನು ಅರ್ಥೈಸ್ಕೊಳ್ಳಿ ಅನ್ನುವ ಕಾರಣಕ್ಕಾಗಿ ಒಂದಷ್ಟು ಶತಕಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಮೊದಲಿಗೆ ಮೊದಲ ಭಾಗದಲ್ಲಿರುವಂತಹ ಒಂದು ನಾಲ್ಕು ಸಾಲುಗಳನ್ನು ಓದ್ತೀನಿ ನೋಡಿ. ಈ ಶತಕಗಳಲ್ಲಿರುವಂತಹ ತಾತ್ಪರ್ಯವನ್ನು ನಾನು ಈ ಪದ್ಯದ ಸಾಲುಗಳನ್ನು ಓದಿದ ಮೇಲೆ ಅರ್ಥೈಸುವ ಪ್ರಯತ್ನವನ್ನು ಮಾಡ್ತೀನಿ.
ನೋಡಿ, ಶತಕದ ಮೊದಲನೆಯ ಭಾಗದಲ್ಲಿ ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಘದಿಂದಲ್ ಅರಿಯಲ್ ಸರ್ವಜ್ಞಮಪ್ಪಂ ನರಂ ಫಲವುಂ ಪಳ್ಳ ಸಮುದ್ರವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಇಲ್ಲಿ ಪುಲಿಗೆರೆ ಸೋಮನಾಥರು ಜ್ಞಾನವನ್ನು ಒಬ್ಬ ಮನುಷ್ಯ ಹೇಗೆಲ್ಲ ಯಾವ ಯಾವ ಮೂಲಗಳಿಂದ ಸಂಪಾದಿಸ್ಕೊಳ್ಬಹುದು ಅನ್ನುವಂಥ ವಿಚಾರಗಳನ್ನ ಹೇಳೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೋಡಿ, ಮನುಷ್ಯ ಯಾವ ಯಾವ ಮೂಲಗಳಿಂದ ಜ್ಞಾನವನ್ನು ಸಂಪಾದಿಸಿ ಜ್ಞಾನಿಯಾಗ್ತಾನೆ ಅನ್ನೋದನ್ನು ತಿಳಿಸ್ತಾ ಅವರು ಈ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಅಂದರೆ ಯಾರ್ಯಾರಿಂದ ನಾವು ಕಲಿಬಹುದು ಅಂತ. ಕೆಲವೊಂದು ವಿಚಾರಗಳನ್ನು ಪಂಡಿತರಿಂದ ಕಲಿಬೇಕಾಗುತ್ತೆ, ಕೆಲವನ್ನ ಸಂಪ್ರದಾಯಗಳನ್ನು ಕೇಳ್ತಾ ಕೇಳ್ತಾ, ಇನ್ನು ಕೆಲವನ್ನ ಆಚರಣೆಗಳ ಮೂಲಕ ಕಂಡು ಅವುಗಳಿಂದ ಬರುವಂತಹ ವಿಚಾರಗಳನ್ನು ನಾವು ಕಲಿಬೇಕು ಅನ್ನುವಂಥದ್ದು. ಇನ್ನು ಕೆಲವನ್ನ ಉತ್ತಮವಾದ ತಿಳುವಳಿಕೆಯಿಂದ ನೋಡ್ತಾ, ಕೆಲವೊಂದನ್ನು ಒಳ್ಳೆಯ ಸಂಘದಿಂದ ಅರಿತುಕೊಂಡು ಮನುಷ್ಯ ಸರ್ವಜ್ಞನಾಗಬೇಕು, ಆಗ್ತಾನೆ ಅನ್ನುವಂಥದ್ದು. ನಾವು ಸುಮಾರು ಸರಿ ಅಂತೀವಿ, ನನ್ಗೆ ಯಾರು ಸಹಾಯಕ್ಕೆ ಬಂದಿಲ್ಲ, ನನ್ನಷ್ಟಕ್ಕೆ ನಾನೇ ಬೆಳೆದೆ, ನನ್ನಷ್ಟಕ್ಕೆ ನಾನೇ ಕಲಿತೆ, ನನ್ನಷ್ಟಕ್ಕೆ ನಾನೇ ಬೆಳೆದಿದ್ದೀನಿ. ಈ ಅಹಂಕಾರದಲ್ಲಿ ಮನುಷ್ಯ ಬದುಕ್ತಾನೆ. ಆದರೆ ಮಗು ಹುಟ್ಟಿದಾಗ ಮಾತ್ರ ಪರಿಶುದ್ಧವಾಗಿ ಏನೂ ಗೊತ್ತಿಲ್ಲದಂಥ ಒಂದು ಮಾಂಸದ ಮುದ್ದೆಯಾಗಿರ್ತಕ್ಕಂಥ ಒಬ್ಬ ಮನುಷ್ಯ, ಒಂದು ಮಗು, ಒಂದು ಮುಗ್ಧವಾದಂತಹ ರೂಪದ ಗೊಂಬೆ ಬೆಳೀತಾ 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 ಪ್ರತಿಯೊಂದನ್ನು ಕೂಡ ಬೇರೆಯವರಿಂದನೇ ಕಲಿಯುವಂಥದ್ದು. ನಾವು ಬೇರೆಯವರಿಂದನೇ, ಒಳ್ಳೆಯದಾಗಿರ್ಬೋದು ಕೆಟ್ಟದ್ದಾಗಿರ್ಬೋದು, ಅದನ್ನ ಅಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಕೆಲವೊಂದನ್ನು ಬುದ್ಧಿಜೀವಿಗಳಿಂದ ಕಲಿಯುವಂಥದ್ದು, ಕೆಲವೊಂದನ್ನು ಕೇಳ್ತಾ ಕಲಿಯುವಂಥದ್ದು, ಕೆಲವೊಂದನ್ನು ನೋಡ್ತಾ ಕಲಿಯುವಂಥದ್ದು, ಇನ್ನು ಕೆಲವೊಂದನ್ನು ಸಂಘದ ಸಹವಾಸದಿಂದ ನಾವು ಯಾರೊಟ್ಟಿಗಿರ್ತೀವಿ ಅವರಿಂದ ಕಲಿಯುವಂಥದ್ದು. ಒಳ್ಳೆಯದನ್ನು ಕಲಿಬೇಕಾ ಕೆಟ್ಟದ್ದನ್ನು ಕಲಿಬೇಕಾ ಅನ್ನೋದು ನಮ್ಮ ತಿಳುವಳಿಕೆಗೆ ಬರಬೇಕು. ನೋಡಿ, ಅಲ್ಲಿ ಹೇಳ್ತಾ ಇದ್ದಾರೆ, ಕೆಲವನ್ನ ಉತ್ತಮವಾದ ತಿಳುವಳಿಕೆಯಿಂದ ನಮ್ಮಲ್ಲಿ ಉತ್ತಮವಾದ ಜ್ಞಾನವನ್ನು ಬೆಳೆಸ್ಕೊಳ್ತಾ ಹೋಗ್ತಾ ಹೋಗ್ತಾ ನಾವು ಯಾರೊಟ್ಟಿಗೆ ಸಹವಾಸ ಮಾಡಿದ್ರೆ ನಾವು ಏನನ್ನ ಕಲಿತೀವಿ ಅನ್ನುವಂಥದ್ದನ್ನು ಅರಿತುಕೊಂಡು ನಾವು ವಿದ್ಯೆಯನ್ನು ಜ್ಞಾನಾರ್ಜನೆಯನ್ನು ಮಾಡ್ತಾ ಹೋದಾಗ ನಾವು ನಿಜವಾಗ್ಲೂ ಕೂಡ ಸರ್ವಜ್ಞನಾಗ್ತೀವಿ. ಸರ್ವಜ್ಞ ಎಲ್ಲವನ್ನ ತಿಳಿದುಕೊಳ್ಳೋದು ಕೇವಲ ನನ್ನಿಂದ ನಾನಲ್ಲ, ಪ್ರತಿಯೊಬ್ಬರಿಂದಲೂ ಪ್ರತಿಯೊಬ್ಬರಿಂದಲೂ ನಾವು ಕಲಿಯುವಂಥದ್ದಿದೆ, ಪ್ರತಿಯೊಂದರಿಂದಲೂ ಕ ಕೂಡ ಕಲಿಯುವಂಥದ್ದಿದೆ. ಹಾಗಾಗಿ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಹೇಗೆ ಹಲವು ಹಳ್ಳಗಳು ಸೇರಿ ಹನಿ ಹನಿ ಕೂಡಿದ್ರೆ ಹಳ್ಳ, ತೆನೆ ತೆನೆ ಕೂಡಿದ್ರೆ ಬಳ್ಳ ಅನ್ನುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ತುಂಬ ಸರಿ ನಾವು ಹೇಳ್ತೀವಿ, ನಾನು ಯಾರ ಹಂಗಲ್ಲೂ ಇಲ್ಲ ಇಲ್ಲ, ಖಂಡಿತವಾಗ್ಲೂ ಪ್ರತಿಯೊಬ್ಬ ಮನುಷ್ಯನು ಪ್ರತಿಯೊಬ್ಬ ಮನುಷ್ಯನೂ ಕೂಡ ಪ್ರತಿಯೊಂದು ಕ್ಷಣದಲ್ಲೂ ಒಬ್ಬರಿಂದಲೇ ನಾವು ಇನ್ನೊಬ್ಬರಿಂದಲೇ ನಾವೇ ಹೊರತು ನನ್ನಿಂದ ನಾನು ಅಲ್ಲ ಅನ್ನುವಂಥದ್ದನ್ನು ಎಷ್ಟು ಮನೋಜ್ಞವಾಗಿ ಹೇಳೋ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ಸಮುದ್ರವಾಗಬೇಕಾದ್ರೆ ಹನಿ ಹನಿ ಸೇರಿ ನಾವು ಸರ್ವಜ್ಞ ಅನ್ನುವಂತಹ ಸಮುದ್ರವಾಗಬೇಕು ಅನ್ನುವಂಥದ್ದನ್ನು ಈ ಒಂದು ಪದ್ಯಭಾಗ ನಮಗೆ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡಿದೆ ಅಂತಕ್ಕಂಥದ್ದು. ಮುಂದಿನ ಭಾಗದ ಪದ್ಯದಲ್ಲಿ ನೋಡಿ, ಉಣದಿರ್ಪ ಧನಂ ಇರ್ದೊಡೇನು ಸುತನಿರ್ದೆ ಮುಪ್ಪಿನಲ್ಲಾಗದ ಒಣಗಲ್ ಪೈರಿಗೆ ಬಾರದಿರ್ದ ಮಳೆ ತಾಂ ಬಂದೇನಾಪತ್ತಿನೋಳ್ ಮಣಿದುಂ ನೋಡದ ಬಂಧುವೇತ ಕೆಣಿಸಲ್ ಕಾಲೋಚಿತ ಕೈದಿದ್ ಆ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀಚನ್ನ ಸೋಮೇಶ್ವರ. ಈ ಒಂದು ಪದ್ಯ ಭಾಗದಲ್ಲಿ ಸೋಮನಾಥ ಅವರು ಹೇಳ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂದರೆ, ಸಮಯಕ್ಕಾಗದಿರುವಂಥದ್ದು ಅದು ಯಾವುದಾದ್ರೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ ಅನ್ನುವಂಥದ್ದನ್ನು ಉದಾಹರಣೆಯ ಸಮೇತ ನಿಮಗೆ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೋಡಿ ಯಾವ ರೀತಿಯಲ್ಲಿ ಅವರು ಉದಾಹರಣೆಗಳನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು. ಹಣವಿದ್ದು ಅನುಭವಿಸಲಾಗದಿರ್ತಕ್ಕಂಥ ಸ್ಥಿತಿಯಲ್ಲಿದ್ದರೆ ಆ ಹಣದಿಂದ ಪ್ರಯೋಜನವೇನು? ಮುಪ್ಪಿನಲ್ಲಿ ತಂದೆ ತಾಯಿಗಳ ಸಹಾಯಕ್ಕೆ ಕಷ್ಟಕ್ಕೆ ಬಾರದವನು ಮಗ ಇದ್ರೇನು? ಅಥವಾ ನಮಗೆ ಸಹಾಯಕ್ಕೆ ಬರದೇ ಇರತಕ್ಕಂಥ ವೃದ್ಧಾಪ್ಯದಲ್ಲಿ ಮಕ್ಕಳು ಆಧಾರವಾಗಿ ನಿಲ್ಲಬೇಕು ತಂದೆ ತಾಯಿಗಳಿಗೆ, ಇಲ್ಲದೆ ಹೋದರೆ ಪ್ರಯೋಜನವೇನು? ಸಕಾಲಕ್ಕೆ ಬರದೇ ಇರುವಂತಹ ಮಳೆ, ಪೈರು ನಾವು ಬೆಳೆ ಬೆಳೆ ಬೆಳೆಯನ್ನು ಹಾಕಿರ್ತೀವಲ್ಲ, ಅದು ಅದಕ್ಕೆ ಬೇಕಾದ ಸಂದರ್ಭದಲ್ಲಿ ಬರದೆಲೆ ಇದ್ದು ಆಮೇಲೆ ಸಿಕ್ಕಾಪಟ್ಟೆಯಾಗಿ ಸುರಿದ್ರೆ ಪ್ರಯೋಜನವೇನು? ಆಪತ್ತಿನ ಕಾಲದಲ್ಲಿ ನಮಗೆ ಕಷ್ಟ ಅನ್ನುವಂಥ ಸಂದರ್ಭದಲ್ಲಿ ನಮ್ಮನ್ನು ಬಂದು ನೋಡದಂತಹ, ನಮ್ಮ ಕಷ್ಟಕ್ಕೆ ಬಂದು ಆಧಾರವಾಗಿ ನಿಲ್ಲದೇ ಇರತಕ್ಕಂಥ ಬಂಧುಗಳು ಎಷ್ಟಿದ್ರೆ ಏನು ಪ್ರಯೋಜನಕ್ಕಿಲ್ಲ. ಹಾಗೆಯೇ ಸರಿಯಾದ ಸಮಯಕ್ಕೆ ಸಿಗುವ ಹುಲ್ಲು ಕಡ್ಡಿಯಷ್ಟು ಸಹಾಯವೂ ಕೂಡ ಪರ್ವತಕ್ಕೆ ಸಮ ಅನ್ನುವಂಥದ್ದನ್ನು ಹೇಳುವ ಪ್ರಯತ್ನವನ್ನು ಇಲ್ಲಿ ಕವಿ ಮಾಡ್ತಾ ಇದ್ದಾರೆ. ಅಂದರೆ ಅರ್ಥ, ನಮಗೆ ಹೊಟ್ಟೆ ತುಂಬಿದಾಗ ಊಟ ಹಾಕೋದ್ರಿಂದ ಪ್ರಯೋಜನ ಇಲ್ಲ. ನಮಗೆ ಹಸಿವಿದೆ, ನಮಗೇನಾದರೂ ಸಮಸ್ಯೆ ಇದೆ, ನಾವು ಕಷ್ಟದಲ್ಲಿದ್ದೀವಿ ಅಂದಾಗ ಯಾರಾದರೂ ಬಂದು ನಿಲ್ತಾರೆ ಅಂದರೆ ಅದಕ್ಕೊಂದು ಅರ್ಥ ಇದೆ. ಇಲ್ಲದೆ ಹೋಯಿತು ಅಂತ ಹೇಳಿದ್ರೆ ಮುಪ್ಪಿನಲ್ಲಿ ನಮಗೆ ತಂದೆ ತಾಯಿಗಳನ್ನು ನೋಡ್ಕೊಳ್ಳುವಂತಹ ಮಕ್ಕಳು ಇಲ್ಲದೇ ಇದ್ದರೆ ಪ್ರಯೋಜನವಿಲ್ಲ. ನಮ್ಮಲ್ಲಿ ಸಿಕ್ಕಾಪಟ್ಟೆ ಹಣ ಇದೆ, ನಮ್ಮ ಅವಶ್ಯಕತೆಗೆ ಸಿಗೋದಿಲ್ಲ ಅಂದರೆ ಆ ಹಣಕ್ಕೆ ಬೆಲೆ ಇಲ್ಲ. ನಾವು ಕಷ್ಟದಲ್ಲಿದ್ದೀವಿ ಅಂದಾಗ ನಮ್ಮ ಬಂಧುಗಳು ನಮ್ಮ ನಮ್ಮ ಸಮಯಕ್ಕಾಗ್ದಲೇ ಇದ್ದರೆ ಆ ಬಂಧುಗಳಿದ್ದು ಪ್ರಯೋಜನವಿಲ್ಲ ಅನ್ನುವಂಥದ್ದು. ಹುಲ್ಲು ಕಡ್ಡಿಯಷ್ಟಾದರೂ ನಮಗೆ ಸಹಾಯವನ್ನು ಮಾಡದಲೇ ಇದ್ದರೆ ಬೆಟ್ಟಕ್ಕೂ ಕೂಡ ಪ್ರಯೋಜನವಿಲ್ಲ, ಪ್ರ ಪರ್ವತವೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಹಾಗಾಗಿ ಚಿಕ್ಕ ಸಹಾಯ ಯಾವ ಸಮಯಕ್ಕೆ ಬೇಕು ಅನ್ನುವಂಥ ಟೈಮಲ್ಲಿ ಯಾರಾದರೂ ಒಬ್ಬರು ನಮಗೆ ಸಹಾಯಕ್ಕೆ ನಿಲ್ತಾರೆ ಅಂದರೆ ಮಾತ್ರ ಆ ವ್ಯಕ್ತಿತ್ವಕ್ಕೆ, ಆ ಒಂದು ವಸ್ತುವಿಗಾಗಲಿ, ಆ ಸಮಯಕ್ಕಾಗಲಿ.
ನಿಜವಾಗ್ಲೂ ಕೂಡ ಪ್ರಯೋಜನ ಇದೆ ಅನ್ನುವಂಥದ್ದನ್ನು ಈ ಒಂದು ಪದ್ಯಭಾಗ ನಮಗೆ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದೆ.